ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಪರ್ಸ್ ತೋರಿಸ್ತಿದ್ದೀನಿ ಅಂತ ಹೇಳಿದ್ದೀರಾ? ತುಂಬ ದಿನವೇ ಆಯಿತು. ನಾನು ನಿಮಗೆ savings, ಡೈಲಿ ಸೇವಿಂಗ್ಸ್ ಇದೆಯಲ್ಲ, ಅದನ್ನು ನಾನು ಹೇಗೆ ಮಾಡ್ತಾಯಿದ್ದೀನಿ, ಎಷ್ಟು ಸೇರಿಸಿದ್ದೀನಿ, ಫಸ್ಟೆಲ್ಲ ಏನು ಮಂತ್ಲಿ ಮಂತ್ಲಿ ಎಷ್ಟು ಸೇರಿಸಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ. ಆದರೆ ಇತ್ತೀಚೆಗೆ ಬಿಟ್ಬಿಟ್ಟೆ, ಏನು ಅದನ್ನೇ ತೋರಿಸ್ತಾ ಇರೋದು ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ, ಸಿಸ್ಟರ್ ಅದನ್ನು ಕೂಡ ತೋರಿಸಿ, ಮಂತ್ಲಿ ನೀವು ಎಷ್ಟು ಸೇವಿಂಗ್ಸ್ ಮಾಡ್ತೀರಾ ಅನ್ನೋದು ಕೂಡ ತೋರಿಸಿ, ನನಗೆ ಮೋಟಿವೇಟ್ ಆಗುತ್ತೆ ನಮಗೆಲ್ಲರೂ ಅಂತ ತುಂಬ ಜನ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಈ ತಿಂಗಳಲ್ಲಿ, ಅಂದರೆ ಈ ತಿಂಗಳಲ್ಲ, ಒಂದು 2 ತಿಂಗಳೇ ಆಯಿತು ಅಂದ್ಕೊಳ್ಳಿ. 2 ತಿಂಗಳಲ್ಲಿ ನಾನು ಇಷ್ಟು ಸೇವಿಂಗ್ಸ್ನ ಮಾಡಿದ್ದೀನಿ. ನೋಡಿ ಎಷ್ಟು ಸೇವಿಂಗ್ಸ್ ಮಾಡಿದ್ದೀನಿ ಅಂತ. ಇದು ಆಲ್ಮೋಸ್ಟ್ ಕೌಂಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಹಾಗಾಗಿ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ, ಯಾಕೆ ಅಂತೆಲ್ಲ ನಿಮಗೆ ಡೌಟ್ ಬರ್ತಾಯಿದೆಯಾ? ಹಾಗಾದರೆ ಇದು ಮಾಮೂಲಿ, ಇದು ನಾನು 20 ರುಪೀಸ್ನ ಕನೆಕ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು 20 10 20ನ ತೆಗೆದಿಡ್ತಾಯಿದ್ದೀನಿ. ಇದು ಬೇರೆ ನಾನು ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ. ಇದು ಗೊತ್ತಲ್ಲ ಆಲ್ರೆಡಿ, ಇದು ಹೊಸ ನೋಟು, ಇದನ್ನಂತೂ ನಾನು ಇದು ಮಾಡೋದಿಲ್ಲ. ಇನ್ನು ಆಲ್ಮೋಸ್ಟ್ ಚೇಂಜ್ಗಳಿದೆ, ಮಾಮೂಲಿ ನಾನು ಇದಕ್ಕೆ ಹಾಕಬೇಕು. ಇಷ್ಟು ನನ್ನ ಕಲೆಕ್ಷನ್ ಈ ತಿಂಗಳಲ್ಲಿ, ಸರಿನಾ? ಈ ತಿಂಗಳಲ್ಲಿ ನಾನು ಇಷ್ಟು ಸೇವಿಂಗ್ಸ್ನ ಮಾಡಿದ್ದೀನಿ. ಇದು ಬೇರೆ, ಓಕೆನಾ? ಇದು ಬಂದು ನನಗೆ 20 ರೂಪಾಯಿ ಯಾವಾಗೆಲ್ಲ ಸಿಗುತ್ತೆ, ಅದನ್ನು ನಾನು ಕಲೆಕ್ಷನ್ ಮಾಡಿ ಮಾಡಿ ಇಡ್ತಾಯಿದ್ದೀನಿ. ಇದು ಒಂದು ವಿಡಿಯೋ ಮಾಡ್ತೀನಿ ನಿಮಗೆ. ಏನಪ್ಪ, ಏನು ಸಿಸ್ಟರ್ ಯಾವಾಗಲೂ ನನಗೆ ಈ ಥರ ಸೇವಿಂಗ್ಸ್ ವೀಡಿಯೋಸ್ನೇ ಹಾಕ್ತಾಯಿದ್ದೀರಾ ಅಂತ ಕೇಳಿದ್ರೆ, ಹೌದು, ಈ ಥರ ಸೇವಿಂಗ್ಸ್ ವೀಡಿಯೋಗಳನ್ನ ನೋಡೋದ್ರಿಂದ ನಿಮಗೂ ಕೂಡ ಏನು ಹೇಳೋದು, ಇದರಿಂದ ನಿಮಗೂ ಕೂಡ ಮೋಟಿವೇಟ್ ಆಗುತ್ತೆ. ಅದಕ್ಕೋಸ್ಕರ, ಯಾಕೆಂದರೆ ನಾನು ಕೂಡ ಈ ಥರ ವೀಡಿಯೋಸ್ನ ನೋಡಿ ನೋಡಿ ಕಲ್ತಿರೋದು, ನಾನು ಕೂಡ ಸೇವಿಂಗ್ಸ್ ಮಾಡೋಕ್ಕೆ ಇದರಿಂದನೇ ನಾನು ಕಲ್ತಿರೋದು. ಅದಕ್ಕೋಸ್ಕರ ನಾನು ಸೇವಿಂಗ್ಸ್ ವೀಡಿಯೋಗಳನ್ನ ಜಾಸ್ತಿ ಹಾಕ್ತಾಯಿರ್ತೀನಿ. ಅದಲ್ಲದೆ ನಂದು ಸೇವಿಂಗ್ಸ್ ವೀಡಿಯೋಗಳೇ ತುಂಬ ಜನಕ್ಕೆ ಇಷ್ಟ ಆಗೋದು, ಅದಕ್ಕೋಸ್ಕರ ಸೇವಿಂಗ್ಸ್ ವೀಡಿಯೋಗಳನ್ನೇ ನಾನು ಮಾಡ್ತಾಯಿರ್ತೀನಿ. ನೋಡೋದ ಎಷ್ಟಿದೆ ಅಂತ.
ಏನು ಗೊತ್ತಾ, ನಾನು ಇದನ್ನೆಲ್ಲ ಏನಕ್ಕೆ ತೋರಿಸ್ಬೇಕು? ಕೆಲವ್ರು ಹೇಳ್ತಾರೆ ಇದೆಲ್ಲ ತೋರಿಸ್ಬಾರ್ದು, ದೃಷ್ಟಿ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಆ ಥರ ಆಗುತ್ತೋ ಏನೋ ನನಗಂತೂ ಗೊತ್ತಿಲ್ಲ. ಬಟ್ ನನ್ನ ವಿಡಿಯೋ ನೋಡಿ ತುಂಬ ಜನ ಇನ್ಸ್ಪಿರೇಷನ್ ಆಗ್ತಾರೆ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಹೆಣ್ಮಕ್ಳು ಇನ್ಸ್ಪಿರೇಷನ್ ಆಗ್ತಾರೆ ನೋಡಿ. ಅವ್ರ ಕೈಲಿ 1 ರೂಪಾಯಿ ಕೂಡ ಸೇವಿಂಗ್ಸ್ ಮಾಡೋಕ್ಕಾಗಲ್ಲ ಅನ್ನೋರು ಕೂಡ ನನ್ನ ವೀಡಿಯೋಸ್ನ ನೋಡಿ, ಓಹ್ ನಾನು ಇಷ್ಟು ಸೇವಿಂಗ್ಸ್ ಮಾಡಬೇಕಲ್ಲ, ಇದರಲ್ಲಿ ಸ್ವಲ್ಪ ಮಾಡ್ಬೋದು, ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೋದು ಅಂತ ಅವ್ರ ಮನಸ್ಸಲ್ಲಿ ಹುಟ್ಟುತ್ತೆ. ಅದಾದಮೇಲೆ ವೀಡಿಯೋಸ್ನ ನೋಡ್ತಾ ನೋಡ್ತಾ ಏನಾಗುತ್ತೆ ಅಂದರೆ ಅವ್ರಿಗೆ ಥಿಂಗ್ಸ್, ನಾನು ಈ ಥರ ಸೇವಿಂಗ್ಸ್ ಮಾಡಬೇಕು, ತೊಗೊಳ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ನಾನು ಈ ಥರ ಏನು ವೇಸ್ಟ್ ಖರ್ಚು ಮಾಡಬಾರ್ದು ಅನ್ನೋದೆಲ್ಲ ಅವ್ರ ಮೈಂಡಲ್ಲಿ ಬಂದುಬಿಟ್ಟಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ಈ ಥರ ಸೇವಿಂಗ್ಸ್ ವೀಡಿಯೋಗಳನ್ನ ಹಾಕೋದು ಪ್ರತಿಯೊಂದು. ಯಾಕೆಂದರೆ ತುಂಬ ಎಲ್ಪ್ಫುಲ್ ಆಗುತ್ತೆ ಅಲ್ವಾ, ತುಂಬ ಹೆಲ್ಪ್ ಆಗುತ್ತೆ ಜನರಿಗೆ ಆಗಲಿ ಹೆಣ್ಮಕ್ಳಿಗೆ, ತುಂಬ ಜಾಸ್ತಿ ಹೆಣ್ಮಕ್ಳಿಗೆ ಆಗುತ್ತೆ. ಗಂಡ್ಮಕ್ಳು ಕೂಡ ತುಂಬ ಸೇವಿಂಗ್ಸ್ನ ಮಾಡ್ಬೋದು. ಆದರೆ ಮನೇಲಿದ್ದು ಏನೂ ಕೆಲಸ ಮಾಡ್ದೇ ಇರೋದ್ರಲ್ಲೇ ಉಳಿತಾಯ ಮಾಡಿ ಸೇವಿಂಗ್ಸ್ನ ಮಾಡ್ಬೋದು ಅನ್ನೋದನ್ನ ನಾನು ತೋರಿಸ್ತೀನಿ. ತುಂಬ ವೀಡಿಯೋಸ್ನ ಹಾಕಿದ್ದೀನಿ, ಒಂದು ಎರಡು ಅಲ್ಲ, ತುಂಬ ತುಂಬ ಒಂದು 200ರಿಂದ 250 ವೀಡಿಯೋಸ್ನ ಹಾಕಿದ್ದೀನಿ. ಸೇವಿಂಗ್ಸ್ ಬಗ್ಗೆನೇ ತುಂಬ ಚೆನ್ನಾಗಿರುತ್ತೆ ವೀಡಿಯೋಸು ಅಲ್ವಾ. ಹಾಗಾಗಿ ನೀವು ಸೇವಿಂಗ್ಸ್ನ ಮಾಡಬೇಕಾದ್ರೆ ಒಂದಿಷ್ಟು ತಪ್ಪುಗಳನ್ನ ಮಾಡೋಕ್ಕೋಗ್ಬೇಡಿ. ಯಾವ ಥರ ಅಂತ ಹೇಳಿದ್ರೆ, ಇವಾಗ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ತಾ ಇರ್ತೀರ. ಸೇವಿಂಗ್ಸ್ನ ಮಾಡಬೇಕಾದ್ರೆ ಇವತ್ತೇನಾದರೂ ತೊಗೊಂಡು ತಿನ್ಕೊಬಿಡೋದಾ, ಇಲ್ಲ ಏನಾದರೂ ತೊಗೊಬಿಡೋದಾ, ನಾಳೆ ಹಾಕೋದಾ, ಇಲ್ಲ ಮರ್ತೇ ಹೋಯ್ತು ಹಾಕೋಕ್ಕೆ, ಓ ನಾಳೆ ಹಾಕೋದಾ ಅಂತೀರ. ಇನ್ನು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ, ಓ ಏನು ಸೇವಿಂಗ್ಸ್ ಮಾಡಿ ಏನು ಮಾಡಬೇಕು, ಫಸ್ಟ್ ಇದು ತೊಗೋಬಿಡೋದಾ, ಕಡಿಮೆ ರೇಟಿಗೆ ಸಿಕ್ಕಿದೆ, ಹಂಗೆ ಹಿಂಗೆಲ್ಲ ನೀವು ಖರ್ಚು ಮಾಡಿಬಿಡ್ತೀರ ಅಲ್ವಾ. ಆ ಥರ ಮಾಡೋಕ್ಕೋಗ್ಬೇಡಿ. ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಓಕೆನಾ? ತುಂಬ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಆವಾಗ ನೀವು ಸೇವಿಂಗ್ಸ್ ಮಾಡೋಕ್ಕೆ ಸಾಧ್ಯ ಆಗೋದು. ಈಗ ಹೊರಗಡೆ ಹೋದರೂ ಕೂಡ ನಿಮಗೆ ಮನೆಯಿಂದನೇ ಮೈಂಡ್ ಫಿಕ್ಸ್ ಆಗಿಬಿಡ್ಬೇಕು, ಏನು ತೊಗೋತೀನಿ ನಾನು, ಏನು ತೊಗೊಳ್ಳಲ್ಲ ಅನ್ನೋದನ್ನ ಮೈಂಡ್ ಮನೇಲೇ ಫಿಕ್ಸ್ ಆಗಿಬಿಡ್ಬೇಕು. ನನಗೆ ಅವಶ್ಯಕತೆ ಇದಿದೆ, ಇದನ್ನು ಮಾತ್ರ ನಾನು ತೊಗೊಂಡು ಮನೆಗೆ ಬರಬೇಕು ಅನ್ನೋದನ್ನ ಮೈಂಡ್ ಫಿಕ್ಸ್ ಆಗೋದ್ರೆ ಇನ್ನು ಯಾವುದ್ರ ಬಗ್ಗೆನೂ ಗಮನ ಇರಲ್ಲ ನಿಮಗೆ. ಮನೆಯಿಂದನೇ ನಾನು ಇದಕ್ಕೆ ಮಾತ್ರ ನಾನು ತೊಗೊಳಕ್ಕೆ ಹೊರಗಡೆ ಹೋಗ್ತಿದ್ದೀನಿ, ಇದನ್ನು ಮಾತ್ರ ನಾನು ತೊಗೊಂಡು ಬರಬೇಕು, ಅದರಲ್ಲೂ ನಾನು ಎಷ್ಟು ಉಳಿತಾಯ ಮಾಡ್ಬೋದು, ತುಂಬ ಚೆನ್ನಾಗಿರೋದು ಕ್ವಾಲಿಟಿ ಇರೋದು ತೊಗೋಬೇಕು, ಆದರೆ ಅದರಲ್ಲೂ ಕೂಡ ಉಳಿತಾಯ ಎಷ್ಟು ಮಾಡಿಕೊಂಡು ನಾನು ಮನೆಗೆ ಬರ್ತೀನಿ ಅನ್ನೋದು ಮಾತ್ರ ಮೈಂಡಲ್ಲಿರಬೇಕು. ಆವಾಗ ಮಾತ್ರ ನೀವು ಸೇವಿಂಗ್ಸ್ನ ಮಾಡೋಕ್ಕೆ ಸಾಧ್ಯ ಆಗೋದು.
ಇಲ್ಲಾಂದರೆ ತೊಗೊಳಕ್ಕೆ ಹೋಗೋದು ಒಂದು, ಮತ್ತು ಮನೆಗೆ ತೊಗೊಂಡು ಬರೋದು 10. ಆ ಥರ ನೀವು ಮಾಡೋದಾದರೆ ಯಾವುದೇ ಕಾರಣಕ್ಕೂ ಕೂಡ ಸೇವಿಂಗ್ಸ್ ಮಾಡೋಕ್ಕಾಗಲ್ಲ ನೀವು. ಅದಕ್ಕೋಸ್ಕರ ನೀವು ನಿಮ್ಮ ಮೈಂಡನ್ನ ನೀವು ಕಂಟ್ರೋಲಲ್ಲಿ ಇಟ್ಕೋಬೇಕು, ಆವಾಗ ಮಾತ್ರ ಸಾಧ್ಯ ಆಗೋದು. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸೇವಿಂಗ್ಸ್ನ ಮಾಡೋಕ್ಕೆ ಅಂತ ಹಣ ಇಟ್ಕೋತಾರೆ, ಸೇವಿಂಗ್ಸ್ನೂ ಕೂಡ ಮಾಡ್ತಾರೆ, ಒಂದು ವಾರ 15 ದಿನ ಮಾಡ್ತಾರೆ. ಅದಾದಮೇಲೆ ಏನು ಮೈಂಡ್ ಚೇಂಜ್ ಆಗುತ್ತೆ ಏನೋ ಗೊತ್ತಿಲ್ಲ, ಅದು ಹುಂಡಿಯಲ್ಲಿ ಹಾಕಿದರೆ ಅದನ್ನು ಒಡೆದೇ ಬಿಡ್ತಾರೆ. ಫಸ್ಟು ನನಗೆ ಹಣ ಬೇಕಪ್ಪ, ಹಣ ಇಲ್ಲ ಅಂದರೆ ಆಗಲ್ಲ, ಅದು ಬೇಕಲೇಬೇಕು, ಆ ಊರು ತೊಗೊಂಡಿದ್ದಾರೆ, ಪಕ್ಕದ ಮನೆಯವ್ರು ತೊಗೊಂಡಿದ್ದಾರೆ, ಆ ಥರ ಡ್ರೆಸ್ ನಾನೇ ತೊಗೋಬೇಕು, ಆ ಥರ ವಸ್ತು ನಾನು ತೊಗೋಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಬಂದುಬಿಟ್ಟಿರ್ತಾರೆ. ಇವಾಗ ನಾನು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಹುಂಡಿನ ನೀವು ಏನಾದರೂ ಸೇವಿಂಗ್ಸ್ಗೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಅದು ಫಿಲ್ ಆಗೋವರೆಗೂ ಕೂಡ ನೀವು ತೆಗಿಯೋಕ್ಕೆ ಹೋಗಬಾರ್ದು, ಅದು ಪೂರ್ತಿ ಆಗೋವರೆಗೂ ಕೂಡ ನೀವು ತೆಗಿಯೋಕ್ಕೆ ಹೋಗಬಾರ್ದು, ಸರಿನಾ? ಅರ್ಧಂಬರ್ಧಕ್ಕೆ ತೆಗೆಯೋದು, ಇಲ್ಲ ಅಂದರೆ ಎರಡೇ ದಿನ ನಾಲ್ಕೇ ದಿನಕ್ಕೆ ಒಂದು 200 ರೂಪಾಯಿ ಹಾಕಿದ್ದೀರಾ, ಒಂದು 500 ರೂಪಾಯಿ ಹಾಕಿದ್ದೀರಾ, ಓ ಅಷ್ಟೇ ಸಾಕು ನನಗಿವಾಗ, ನನ್ನದೇ ದುಡ್ಡಿದೆ, ನಾನು ಯಾಕೆ ಯೋಚನೆ ಮಾಡಬೇಕು, ಇದನ್ನೇ ತೊಗೊಂಡು ಖರ್ಚು ಮಾಡೋದಾ, ಆ ಥರ ಮಾಡ್ತೀರಲ್ವ? ಆ ಥರ ಮಾಡೋಕ್ಕೆ ಹೋಗಬೇಡಿ. ಆ ಥರ ಮಾಡೋದ್ರಿಂದ ನಿಮ್ಮದು ಸೇವಿಂಗ್ಸ್ ಕಂಪ್ಲೀಟ್ ಆಗಲ್ಲ. ಫಸ್ಟೆಲ್ಲ ನಾನು ಮಾಡಿದ್ದೀನಿ, ಒಂದು 2-3 ಸತಿ ನಾನು ಕೂಡ ಮಾಡಿದ್ದೀನಿ. ಯಾಕೆಂದರೆ ಏನಾದರೂ ಅವಶ್ಯಕತೆ ಇದೆ, ಮನೆಗೆ ಯಾರಾದರೂ ಬಂದುಬಿಟ್ರು, ಏನೋ ಒಂದು ಬೇಕು, ಅವ್ರು ಅದನ್ನೇ ಮಾಡಿದ್ದಾರೆ, ನಾನು ಕೂಡ ಇದನ್ನೇ ಮಾಡಿ ತಿನ್ನಿಸ್ಬೇಕು, ಅವ್ರಿಗಿಂತ ಜಾಸ್ತಿ ಮಾಡಬೇಕು ಅಂತ ಮೈಂಡ್ಸೆಟ್ ಬಂದಿರುತ್ತೆ. ಇನ್ನು ಯಾರಾದರೂ ಬಂದಿದ್ದಾರೆ, ಅವ್ರ ಮುಂದೆ ನಾನು ದೊಡ್ಡ ದೊಡ್ಡ ಬಿಲ್ಡಪ್ಗಳನ್ನ ತೊಗೋಬೇಕು, ನಾನು ಹೀಗಿದ್ದೀವಿ ಹಾಗಿದ್ದೀವಿ, ನಮ್ಮ ಹತ್ರ ದುಡ್ಡಿಲ್ಲ ಆದರೂ ಕೂಡ ಆ ಥರ ಬಿಲ್ಡಪ್ ತೊಗೋಬೇಕು, ನಾವು ಚೆನ್ನಾಗಿದ್ದೀವಿ ಅಂತ ಅಂದ್ಕೋಬೇಕು ನಮ್ಮನ್ನು ನೋಡೋದು ಅಂದ್ಕೊಂಡು ನಾವೇನು ಮಾಡ್ತೀವಿ, ಇರೋ ಬರೋ ಹಣ ಎಲ್ಲ ಖರ್ಚನ್ನು ಮಾಡ್ತೀವಿ, ಇಲ್ಲ ಹೆಚ್ಚು ಹೆಚ್ಚು ಸಾಲನ ಮಾಡ್ತೀವಿ, ಆ ಥರ ಮಾಡೋಕೆ ಹೋಗ್ತೀವಿ. ಪ್ಲೀಸ್ ಯಾರೂ ಕೂಡ ಆ ಥರ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಇರೋ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಅನ್ನೋಂಗೆ ಆ ಥರ ಇರಿ. Thank you so much.